ಈ ಶರ್ಮಿಳಾ ಶೆಟ್ಟಿಗೆವ್ವ ಬರಿದ ಹಣೆ ಬರಹವನ್ನೇ ಬದಲಿಸಿ ತನ್ನ ಮನಸ್ಸಿಗೆ ಬಂದಂತೆ ಬರೆದುಕೊಳ್ತಾಳೆ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬಾಳಿ ಬದುಕಬೇಕು ಅನ್ನೋ ಬದುಕನ್ನ ಕಟ್ಟಿಕೊಂಡ ಛಲಗಾರ್ತಿರಿ ನಾನು. ಮನುಷ್ಯ ಬಡತನದಲ್ಲಿ ಹುಟ್ಟಿದ್ದು ತಪ್ಪಲ್ಲ, ಬಡತನದಲ್ಲಿ ಬಾಳೋದು ತಪ್ಪು. ಕೈ ಕಟ್ಟಿ ಕುಳಿತುಕೊಂಡ್ರೆ ಸಿರಿತನ ಬರುವುದಿಲ್ಲ ರೀ. ಒಂದು ತಲೆನ ಹಿಡಿಬೇಕು, ಇಲ್ಲ ತಲೆನ ಹೊಡಿಬೇಕು. ಜಾತಿ, ಮತ, ಮೇಲು ಕೀಳು, ಸಿರಿತನ, ಬಡತನ ಹೇಗಿರುತ್ತೆ ಅಂತ ಪಕ್ಕಾ ಅನುಭವಿಸಿ ಬಂದೋಳ್ರಿ ನಾನು. ಹೀಗಿರುವಾಗ ನನಗೊಂದು ಹರಕೆಯ ಕುರಿ ಬೇಕಾಗಿತ್ತು. ಆ ನನ್ನ ಹರಕೆಯ ಕುರಿ ಈ ಮಹೇಂದ್ರನಾದ. ಹೇಗಿದೆ ನನ್ನ ಕಾಮಲೀಲೆಯ ಕಾರ್ಮೋಡದ ಬೆಂಕಿಯ ಸಿಡಿಲು. This is real life.
ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಆ ಪಾತ್ರೆ ಎಲ್ಲ ತೊಳೆದು ಬಿಟ್ರೆ ಮನೆ ಕೆಲಸ ಎಲ್ಲ ಮುಗಿದು ಹೋಯ್ತೇನೆ. ಮನೆಯಾಗ ಒಂದು ಗಂಟೆ ಅರಿಬಿ ಬಿದ್ದಾವು, ಅವನೇನ್ ನಿನ್ನ ಗಂಡ ಬಂದು ತೊಳಿತಾನೇನು?
ನೋಡವ್ವ,
ಹೋಗ ಹೋಗ ಹಳ್ಳಕ್ ಹೋಗಿ ತೊಳ್ಕೊಂಡು ಬಾ.
ನನಗೆ ಬೇಕಾದನ್ನು ಬೇಕಾದ ಕೆಲಸಕ್ಕೆ ಹಚ್ಚು, ಆದ್ರ ದೇವ್ರಂತ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ್ವ, ಏನು ಅನ್ಬೇಡ. ಮೂರು ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಕತ್ತತಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮೇಲೆ ಇಲ್ಲೇ ಹಿತ್ತಲ್ದಾಗ ಅರವಿ ಒಕ್ಕೊಡ್ತೀನವ್ವ.
ಆ ಹಿತ್ತಲದಾಗ ಅರ್ಬಿ ತೊಳೆದ್ರ ಕರೆಂಟ್ ಬಿಲ್ ಏನ್ ನಿನ್ನ ಗಂಡ ಕಟ್ತಾನೇನು? ನನ್ನ ಗಂಡ ಒಬ್ಬ ದುಡಿಯಾವ, ಮೂರು ಹೊತ್ತು ಮಡಿಯ ಕೂತು ಸರಿಯಾಗಿ ಕತ್ತರಿಸವರಾದಿರಿ. ಹೋಗ ಹೋಗ, ಏನ್ ಖಾಲಿ ಆಗುದಿಲ್ಲ, ಲೋಕ ಹೋಗಿ ಉಕ್ಕೊಂಡು ಬಾ.
ಖರೆ ಐತವ ಪಾಪ, ನನ್ನ ಕೂಸು ಒಂದ ದುಡಿಯಕತ್ತೈತಿ, ಅವನಿಗೆ ತ್ರಾಸ ಆಗ್ಬಾರ್ದು. ನನಗ ತ್ರಾಸ ಆದ್ರೂ ಚಿಂತಿಲ್ಲ. ನಾ ಅರ್ವಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ ಬೇ ಯವ್ವ, ಹೊಟ್ಟೆ ಭಾಳ ಹಸೆಕತ್ತೈತಿ ಬೇ. ಒಂದ್ ಈಟ ಈಟ ನನ್ನ ಕವರ್ನ ಸುತ್ತ ಕೊಟ್ಟೆ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ವಿ ಒಕ್ಕೊಂಬರ್ತೀನವ, ನಿನ್ನ ಕೈ ಮುಗಿತೀನವ.
ಅಯ್ಯೋ ಅಯ್ಯೋ ದರಿದ್ರದವಳೆ, ಇವತ್ತೊಂದು ದಿನ ಅನ್ನ ತಿನ್ಲಿಲ್ಲ ಅಂದ್ರ ನೀ ಏನ್ ಸತ್ ಹೋಗಂಗಿಲ್ಲ. ಯಾಕೆ ನೋಡ್ತಿದ್ದೆ? ಹೋಗ.
ಆಗ ಲಗುಣ ಹಳ್ಳಕ್ ಹೋಗಿ ಹಸನಂಗೆ ಅರ್ಬಿ ತೊಳ್ಕೊಂಬ. ಹೊಲಸು ಗಿಲಸ ಹಂಗ ಬಿಟ್ಕೊಂಡ್ ಬಂದಿ ಹಳ್ಳಕ್ ಅವಳಸ್ತಾನ. ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನು ಭೋಜನ ಮಾಡುತ್ತಾ ಇಷ್ಟ ಬಂದ ಹುಡುಗರೊಂದಿಗೆ ಕಾಲ ಕಳೆಯೋ ಈ ಶರ್ಮಿಳಗೆ ಏನಂದೆ? ನಾಯಿನ ನೋಡಿ ಕುಂಡಿ ತರಬೇಕು, ತಾಯಿನ ನೋಡಿ ಹೆಣ್ಣು ತರಬೇಕು ಅಂದಿಯಲ್ಲ, ಅದರ ಪ್ರತಿಫಲವೇ ಇದು. ಹಾ, ಅದರ ಪ್ರತಿಫಲವೇ ಇದು. ಏನೋ ಮಗ ಮನೆಗೆ ಸೊಸಿನ ತಂದಾನ ಅಂತ ಖುಷಿ ಪಟ್ಟಿದ್ರ ನಾಯಿಗೆ ಬಿಸಾಕಿದಂಗ ಒಂದು ರೊಟ್ಟಿನ ಬಿಸಾಕ್ತಿದ್ದೆ. ಆದ್ರೆ ನೀವೇನ್ ಮಾಡಿದ್ರಿ? ನಾನು ಈ ಮನೆಗೆ ಬರುತ್ತಲೇ ನಿಮ್ಮಿಂದಾದ ಅವಮಾನದ ಕಿಚ್ಚು ಇನ್ನು ನನ್ನ ಎದೆಯಾಗ ಧಗ ಧಗ ಅಂತ ಹತ್ತಿ ಉರಿಯಾಕತ್ತೈತಿ, ಹತ್ತಿ ಉರಿಯಾಕತ್ತೈತಿ. ನನ್ನ ಮನಸ್ಸಿಗೆ ಆದ ಗಾಯ ವಾಸಿ ಆಗೋ ತನಕ ಈ ಮುದಿಗೂಬಿಗಳು ನನ್ನ ಕೈಯಲ್ಲಿ ನರಳಿ ನರಳಿ ಸಾಯ್ಬೇಕು. ಹಂಗ ಮಾಡ್ತೀನಿ, ಹಾ ಹಂಗ ಮಾಡ್ತೀನಿ. ಅಯ್ಯೋ ರೀ, ಏನಂದ್ರಿ? ಎಷ್ಟು ಬೇವ್ತೀರಿ? ನಿಮಗೆ ಎಷ್ಟು ಸಲ ಹೇಳಿನಿ ಕಾರ್ನ್ಯಾಗ ಎ ಸಿ ಹಚ್ಕೊರಿ ಅಂತ, ಹಂಗ ಒಬ್ಬ ಡ್ರೈವರ್ನ ಇಟ್ಕೋರಿ ಅಂತ ಹೇಳಿದ್ನಿ. ನೀವ ಇಟ್ಕೋತೀರೋ ಅಥವಾ ನಾನೇ ಅಪಾಯಿಂಟ್ಮೆಂಟ್ ಮಾಡ್ಬೇಕು?
ಚಿನ್ನ, ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದಾಗಿದೆ.
ಹ್ಮ್
ಇನ್ ಮುಂದೆ ಆ ಕಾರ್ ಗಾಡಿನ ಎಲ್ಲಿ ಬೇಕಾದ್ರೂ ಒಂದು ಹೋಗ್ಬೋದು. ಎಸ್ ಹೋಗ್ಲಿ. ಮುದುಕಿ ಏನ್ ಮಾಡ್ತಾ ಇದೆ?
ಅಯ್ಯೋ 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 ಅಯ್ಯೋ, ನಿಮ್ಮ ಮೌನ ಸಲುವಾಗಿಂತೂ ನನಗೆ ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ. ಎಷ್ಟು ಹೇಳ್ತೀನ್ರಿ, ಒಟ್ಟ ನನ್ನ ಮಾತ ಕೇಳಂಗಿಲ್ಲ ಅಂತಾಳ. ಅತ್ತಿವ್ರ, ನಾ ಇರುತ್ತನ ನೀವೇನೂ ಕೆಲಸ ಮಾಡ್ಬೇಡ್ರಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತ ಟಿವಿ ನೋಡ್ರಿ, ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡ್ರಿ ಅಂತ ಎಷ್ಟು ಹೇಳ್ತನು, ಆದ್ರೆ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಈಗ ನಾ ಒಳಗಿರ್ಬೇಕಾದ್ರ ಅರ್ಬಿ ತೊಳ್ಕೊಂಡು ಬರ್ತೇನೆ ಅಂತ ಹೇಳಿ ಹಳ್ಳಕ್ ಹೋಗ್ಯಾಳ.
ಏನು, ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋದಳ ಮುದುಕಿ. ನನ್ನ ಮರ್ಯಾದನ ಮೂರು ಕಾಸಿ ಮಾಡ್ತಾ ಇದ್ದಾಳ ಮುದುಕಿ. ಹತ್ತಾರು ಆಳುಗಳ ಮನೆಯಲ್ಲಿ ದುಡಿತಿರುವಾಗ ಆ ಮುದುಕಿ ಬಟ್ಟೆ ಗಂಟು ಹಿಡ್ಕೊಂಡು ಹೋಗಿದ್ರೆ ನೋಡಿದ ಜನ ಏನಂತಾರೆ ಕಣೆ, ಏನಂತಾರೆ?
ಹೌದ್ ನೋಡ್ರಿ, ಊರ್ ಮಂದಿ ಮಾತಾಡುವಂಗ ನಮ್ ಬಾಳಿ ಆಗೇತಿ. ಮಗ ಸೊಸಿ ಮನ್ಯಾಗ ಕುಂತ ತಾಯಿನ ಕೆಲ್ಸಕ್ಕೆ ಹಚ್ತಾರಂತ ಊರ್ ಮಂದಿ ಮಾತಾಡಕ್ ಹತ್ಯಾರ. ಅಷ್ಟ ಅಲ್ರಿ ಅತ್ತಿಯವ್ರ, ಚಲೋ ಸೀರೆ ಉಟ್ಕೋರಿ ಅಂದ್ರ ನನಗ್ಯಾಕ ಬೇಕ್ ಬಿಡ್ಬೇ ಯವ್ವ, ಇಂದೋ ನಾಳೆನೋ ಬಿದ್ದ ಹೋಗು ಮರ ಅಂತಾಳ. ಅಷ್ಟ ಅಲ್ರಿ, ಮಾವರ ಮನಿ ಬಿಟ್ಟು ಹೋದಾಗಿಂದ ಅತ್ತೆ ಮನಸ್ಸ ಸರಿ ಇಲ್ರಿ. ಒಂದೊಂದ್ಸಲ ಹುಚ್ಚುಚ್ರಂಗ ಮಾತಾಡ್ತಾಳ. ಹ್ಮ್ ನಿಮ್ಮ ಗೆಳೆಯರು ಯಾರ ಮನೆಗೆ ಬಂದ್ರ ನನ್ನ ಮ್ಯಾಲೆ ಸಂಶಯ ಪಡ್ತಾಳ, ನನ್ನ ಎದೆಗೆ ಚುಚ್ಚುವಂಗ ಮಾತಾಡ್ತಾಳ.
ನಿನಗ
ನಿಮ್ಮವನ ಕೈಲೇ ಬಯಸ್ಕೊಂಡು ಬಯಸ್ಕೊಂಡು ನನ್ನ ಗ್ಲಾಮರ್ ಅನ್ನೋದು ಹಾಳಾಗ ಹೋಗೇತ್ರಿ.
ಛೇ, ಅವತ್ತೆ ಆ ಮುದುಕನ ಬೆನ್ನ ಹತ್ತಿ ಹೋಗಿದ್ರ ಆ ಮುದುಕಿ ನಿನಗೆ ಮಾತಾಡ್ತಾ ಇದ್ರೇನು? ಈಗ ಏನಾದ್ರೂ ಆ ಮುದುಕಿ ಇದ್ದಿದ್ರೆ
ರೀ. ಮತ್ತ ನೀವೇನು ತಪ್ಪು ತಿಳ್ಕೋದಿಲ್ಲ ಅಂದ್ರ ಅತ್ತೆಯವ್ರನ್ನ ಅನಾಥಾಶ್ರಮಕ್ಕೋ ಇಲ್ಲ ವೃದ್ಧಾಶ್ರಮಕ್ಕೋ ಬಿಟ್ಟು ಬರೋನು. ಯಾಕಂದ್ರ ಆಕೆಲ್ಲಿ ಕಣ್ಣು ಮಾರಿ ಮಣ್ಣು ಮಾರಿ ಇರ್ತಾಳ. ಊರ್ ಮಂದಿ ನಮಗ್ ಮಾತಾಡೋದರ ತಪ್ಪೈತಿ
ಏನಂದೆ? ಆದಷ್ಟು ಬೇಗ ಆ ಕೆಲಸ ನಾನ್ ಮಾಡ್ತೀನಂದೆ. ಅಲ್ಲ, ಹೊಟ್ಟೆ ತಳ ಹಾಕ್ತಾ ಇದೆ, ಏನು ಊಟದ ವಿಶೇಷ?
ರೀ. ಇವತ್ತು ನಿಮಗಿಷ್ಟ ಅಂತ ಗಸಗಸೆ ಪಾಯಸ ಮಾಡೀನ್ರಿ. ನಾನೇ ನನ್ನ ಕೈಯಾರ ನಿಮಗ್ ಊಟ ಮಾಡಿಸ್ತೀನಿ, ಬನ್ನಿ.
ಹೌದಾ? ಹಾಗಾದ್ರೆ ಬೇಗ ಬಂದ್ಬಿಡು. ಬಂದ್ ಮಾಡೋ ಸಮಯ ನಂದು, ಬರ್ಲೇಬೇಕಾ? ಎಸ್, ಖಂಡಿತ ಬರ್ತೀನಿ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ, ಏನೋ ಬಿಸ್ನೆಸ್ ಬಗ್ಗೆ ಅರ್ಜೆಂಟ್ ಮಾತುಕತೆ ಅಂತೆ. ಹಾಗೆ ಹೋಗಿ ಹೀಗೆ ಬಂದ್ಬಿಡ್ಲ? ಬಾಯ್.
ಛೇ, ಹೋಗಿ ಬಿಟ್ರಲ್ಲ, ಹೋಗ್ಲಿ. ಎಲ್ಲಿಗೆ ಹೋಗ್ತಾನೆ? ಹೊಟ್ಟೆ ಹಸಿದ್ರೆ ತಾನೇ ಬರ್ತಾನೆ. ಒಂದು ದಿನವಾದ್ರೂ ಮನೆಯಲ್ಲಿದ್ದು ಸರಸ ಸಲ್ಲಾಪದಿಂದ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಲಿಲ್ಲ. ಮದುವೆಯಾಗಿ ಇಷ್ಟು ದಿವಸವಾದ್ರೂ ನನ್ನ ಹೊಟ್ಟಿ ಒಳಗ ಒಂದು ನಾಯಿ ಕುಣ್ಣಿ ಸಹಿತ ಹುಟ್ಟಿಸ್ಲಿಲ್ಲ. ಹದಿ ಹರಿಯದ ಯೌವನ ತುಂಬಿದ ಈ ಕಾಮದ ಕುದುರೆಗೆ ಲಗಾಮನ್ನ ಹಾಕಿ ಮನಸ್ಸನ್ನ ಶಾಂತ ಮಾಡುವ ಶಕ್ತಿ ಆ ನನ್ನ ಪೃಥ್ವಿರಾಜನಿಗೆ ಮಾತ್ರ ಐತಿ. ಆ ನನ್ನ ರಾಜನನ್ನ ಈ ನನ್ನ ಮನೆಗೆ ಕರೆಯಿಸಿ ಅವನ ರೋಮ ಭರಿತ ಎದೆಯ ಮೇಲೆ ಮಿಂದು ಮಜ್ಜನ ಮಾಡಿಸ್ಕೋಬೇಕು ಅಂದ್ರೆ ಈ ಹಾಳಾದ ಮುದುಕಿ ಒಂದು ಮನೆಯಾಗ ಬಿದ್ದಿರ್ತೈತಿ. ಹೆಂಗು ಅತ್ತೆ ಎಂಬ ಕತ್ತೆಯನ್ನ ಮನೆಯಿಂದ ಹೊರ ಹಾಕೋದಕ್ಕೆ ಮಹೇಂದ್ರನಿಂದ ಪರ್ಮಿಷನ್ ಅಂತೂ ಸಿಕ್ಕಾಯ್ತು. ಇದೇ ಸೂಕ್ತವಾದ ಸಮಯ ಅಂತ ತಿಳಿದು ಒತ್ತೆಯನ್ನ ಹೊರ ಹಾಕಿದ್ರೆ ನನ್ನ ಮನಸ್ಸಿಗೆ ಎಷ್ಟೋ ಆನಂದ.
ಅರೆ, ಈ ಮುದುಕಿ ಯಾಕೆ ಇಷ್ಟು ಬೇಗ ಬರ್ತಾ ಇದೆ? ಏನೇ ಮುದುಕಿ, ಬರಿಗೈಯಿಂದ ಹೋಗಿ ಬರ್ತಾ ಇದೆಯಲ್ಲ, ಮನೆಯಿಂದ ತೆಗೆದುಕೊಂಡು ಹೋದ ಬಟ್ಟೆ ಗಂಟೆಯಲ್ಲೇ
ಅರ್ವಿ ಒಗ್ಯೋನಂತ ಹಳ್ಳಕ್ಕೇನು ಹೋದ್ನವ, ಆದ್ರ ತಲೆ ಸುತ್ತ ಬಂದು ಹಳ್ಳದ ದಂಡೆಗ ಬಿದ್ದ್ಬಿಟ್ಟೆ.
ಬಂದು
ತಲೆ ಮ್ಯಾಗಿನ ಅರ್ವಿ ಗಂಟು ಹಳ್ಳದ ನೀರಾಗ ತೇಲ್ಕೊಂಡು ಹೋಗಿ ಬಿಡ್ತವ.
ಅಯ್ಯೋ ಅಯ್ಯೋ ಹಾಳಾದವಳೆ, ನಿನಗೇನೆ ಬಂದಿತ್ತು ದೊಡ್ಡ ರೋಗ.
ಕೈ ಮುಗಿತೀನವ, ಹೊಡಿಬೇಡವ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟಿ ಬಂದಿರಬೇಕು ಏನಿ? ಊಟ ಮಾಡಿ ಮೂರು ದಿನ ಅಥವಾ ತಲೆ ಸುತ್ತಾಕತ್ತಂದ್ರು ಹೊಡಿತಿ. ಹೊಡಿಬೇಡವ, ನಿನ್ನ ಹೊಡ್ತಾ ನನ್ನ ಕಡೆಯಿಂದ ತಡ್ಕೊಳಕ್ಕಾಗುದಿಲ್ಲ ಅಂದ್ರು ಹೊಡೆಯಕತ್ತಿಯಲ್ಲ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟೆ ಬಂದಿರಬೇಕು ನೀ. ಏನ ನೀ ಮಾಡಿದ ಹಾದರತನ ನನಗ ಗೊತ್ತಿಲ್ಲ ಅಂತ ತಿಳ್ದಿಯಲ್ವಾ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡು ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. ಮೂವತ್ತೆರಡು ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರಬೇಕು ಅಂತ ಬಂದ್ರ ದೇವರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಸಿ ಮನೆಯಿಂದ ಹೊರ ಹಾಕಿದಿ. ಹಾಗೂ ನಾ ಸುಮ್ಮನಾದಿ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ. ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೆ ಏನಾರ ಮಾಡ್ಕೊಂಡು ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನಿರುದಿಲ್ಲವಾ, ಸುಮ್ಮನಿರುದಿಲ್ಲ. ಇವತ್ತ್ಯಾಡ್ರಾಗ ಒಂದು ತೀರ್ಮಾನ ಆಗಕ ಬೇಕು. ಬರ್ಲಿ ನನ್ನ ಮಗ.
ಬರ್ಲಿ, ಇವತ್ತ ಎರಡರಾಗ ಒಂದು ತೀರ್ಮಾನ ಆಗಾಗ ಬೇಕು. ಇವತ್ತ ಈ ಮನೆಯಾಗ ನೀನಿರ್ಬೇಕು, ಇಲ್ಲ ನಾನಿರ್ಬೇಕು. ಬರ್ಲಿ ನನ್ನ ಗಂಡ.
ಏ, ಹೆಣ್ಣಾದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರಬೇಕು. ಮನಿಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು.
ಮುತ್ತೈದೆ ಎನ್ನುವುದರ ಅರ್ಥ ಏನಾದ್ರೂ ನಿನಗೆ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ ಐದು ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ. ಇದೆಲ್ಲ ನಿನಗ ಗೊತ್ತಿದ್ದಿದ್ರ ನೀ ಹೆಂಗ ಮಾತಾಡ್ತಿದ್ದಿಲ್ಲವಾ, ಹೆಂಗ ಮಾತಾಡ್ತಿದ್ದಿಲ್ಲ?
ಏನೇ ಆ ಸುಮ್ನೆ ಇದ್ದಾಗೆ ಜಾಸ್ತಿನೇ ಮಾತಾಡ್ತೀಯ. ಬಾಯಿ ತೆಗೆದ್ರೆ ಬರೀ ಮುತ್ತೈದೆ ಶಾಸ್ತ್ರ ಸಂಪ್ರದಾಯ ಅಂತ ಬಡ್ಕೋತಾ ಇದೆಯಲ್ಲ, ಈ ನಿನ್ನ ಗೊಡ್ಡು ಸಂಪ್ರದಾಯ ನನಗೆ ಬೇಕಾಗಿಲ್ಲ.
ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ ತಿಳಿದಿಯವ? ಗುರು ಹಿರಿಯರೆಲ್ಲಾರು ಸೇರ್ಕೊಂಡು ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ. ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ, ಧನದಲ್ಲಾಗ್ಲಿ, ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಅಕ್ಕಿಗಂತಾರವ ಕಾರೇಶು ದಾಸಿ ಅಂತ. ಇನ್ನು ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿ ದಾರಿಗೆ ತರ್ತಾಳಲ್ಲ, ಅಕ್ಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ ಭೋಜೇಶು ಮಾತಾ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬ ಊಟ ಮಾಡಿಸಿ ನಗನಗತ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಅಕ್ಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬ ಅರಿಶಿನ ಬಳ್ಕೊಂಡು ಮನಿ ದೀಪ ಅಂಟಿಸಿ ನಕ್ಕೋ ಅಂತ ಓಡ್ಯಾಡ್ಕೊಂಡಿರ್ತಾಳಲ್ಲ, ಅಕ್ಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಆ ಅದಕ್ಕೆ ಅಕ್ಕಿಗಂತಾರ ಶಯನೇಶು ರಂಭ ಅಂತ. ಇನ್ ಕ್ಷಮಯಾ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಗೆ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಗೆ ಇಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಿರ್ತಾಳಲ್ಲ, ಆಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನೀನು ನಮ್ಮ ಹಿಂದೂ ಸಾಂಪ್ರದಾಯ ಅಂದ್ರ ಏನು ಅಂತ.
ಏ, ಆ? ಜಾಸ್ತಿನೇ ಮಾತಾಡ್ತೀಯ. ನೀನ್ ನಿನ್ನ ಗಂಡ. ಅಯ್ಯೋ ಅಯ್ಯೋ ರೀ, ಚಲೋ ಟೈಮ್ಗೆ ಬಂದ್ರಿ ಬರ್ರಿ. ನಿಮ್ಮ ಅವ್ವಗ ನಾ ಎಷ್ಟು ಹೇಳಿನಿ, ಆದ್ರ ನನ್ನ ಮಾತ ಕೇಳಂಗಿಲ್ಲ ಅಂತಾಳ್ರಿ. ಎಲ್ಲ ಅರ್ಬಿ ತಗೊಂಡು ಹೋಗಿ ಹಳದಾಗ ಉಗದ್ ಬಂದಾಳ್ರಿ ನಿಮ್ಮವ್ವ. ನಿಮ್ಮ ಹೊಸ ಹೊಸ ಅಂಗಿ, ಚಲೋ ಚಲೋ ಪ್ಯಾಂಟ, ನನ್ನ ಜರ್ತಾರಿ ಸೀರಿ ಎಲ್ಲ ಓದ ಹಳದಾಗ ಉಗ್ದಾಳ್ರಿ. ಹಿಂಗ್ಯಾಕ ಮಾಡಿದ್ರಿ ಅಂತ ಕೇಳಿರ ನನ್ನ ಬಿಡಿಯಾಕ ಬರ್ತಾಳ್ರಿ ನಿಮ್ಮವ್ವ. ಅವ್ವ! ನಾ ಹೆಂಗ್ ಮಾಡ್ಲಿ?
ಯವ್ವ ಮಹಾತಾಯಿ, ಮನೆಗೆ ಸೊಸೆಯಾಗಿ ಬಂದಕಿ ಮನೆ ದೀಪ ಬೆಳಗಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದವ್ವ, ನೋಡಬಾರ್ದು.
ಆಹಾ, ಸಾಕ್ ನಿಲ್ಸವ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡು ಬಂದಾಯಿಂದ ಇದೇ ಕತೆ ಆಗಿದೆ ನಿಂದು. ಕತ್ತಿ ಅಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸೆನ ಹೆಂಗ್ ನೋಡ್ಕೋಬೇಕು ಕಬರಿದ್ಯಾ ನಿನಗೆ?
ಮಗನ ಶಭಾಷ್, ನನ್ನ ಎದಿ ಹಾಲು ಕೊಟ್ಟು ನಿನ್ನ ಬೆಳೆಸಿದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಅದವ ಹೆಂಡತಿ ತಪ್ಪಿ ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರೆ ಸೆರಗಿಡ್ಕೊಂಡು ಅಡ್ಡಾಡೋ ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ನಲ್ಲಂತ ನನ್ನ ಹೊಟ್ಟೆ ಉರಿಯಾಕತ್ತೋ ಯಪ್ಪ, ನನ್ನ ಹೊಟ್ಟೆ ಉರಿಯಾಕ.
ಏನಂದಿ? ಹೆತ್ತ ಮಗ್ಗ ಷಂಡ ಅಂತ್ಯ?
ಲೋ ಮಗನ, ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ಸರಿಯಾದ ಋಣ ತೀರಿಸಿದೆಪ್ಪ, ಸರಿಯಾದ ಋಣ ತೀರಿಸಿದೆ. ನೀ ಪರೀಕ್ಷೆ ಬರೀ ಮುಂದ ಪಾಪ ನನ್ನ ಕೂಸು ಒಂದ ನಿದ್ದೆಗೆಡ್ತೈತಿ ಅಂತ ನಿನ್ನ ಜೊತೆ ನಾನು ಬೆಳ ಬೆಳ ತನಕ ಕುಂದಿರ್ತಿದ್ನಲ್ಲೋ.
ಅದಕ್ಕ ತಕ್ಕ ಶಿಕ್ಷೆ ಕೊಟ್ಟೆಪ್ಪ, ತಕ್ಕ ಶಿಕ್ಷೆ ಕೊಟ್ಟೆ. ನೀ ಬೆಳಗ್ಗೆದ್ದ ಮನೆಯಿಂದ ಹೊರಗೆ ಹೋದೆ ಅಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲಪ್ಪ. ಅದರ ಋಣನು ತೀರಿಸಿ ಬಿಟ್ಟೆಪ್ಪ, ಅದರ ಋಣನು ತೀರಿಸಿ ಬಿಟ್ಟೆ. ನಿನ್ನಂತ ಹೊಲಸು ಮಗ ನನ್ನ ಹೊಟ್ಟೆಯಾಗ ಹುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತ ಹಿಚಕಿ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ದ.
ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವಾ? ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನ್ಯಾಗ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕ್ಬೇಕಾಗಿತ್ತು. ಹಾಗ ಮಾಡಿದ್ರೆ ಹೀಗೆ ಮಾಡಿದ್ರೆ ಅಂತ ಹೇಳ್ತಾ ಇದ್ದೀಯಾ? ನಾನು ಮಾಡಿದ ಹೋಯ್ತೇನು? ನಿನ್ನ ಗಂಡ ಮಿಂಟ್ರಾಗಿದ್ದಾಗ ತಲೆ ಸುತ್ತದೆ ಆಗಾಗ ಹಾಸಿಗೆ ಹಿಡ್ತಿದ್ದಿ. ಹೋಗಿ ದವಾಖಾನಿಗೆ ತೋರಿಸಿದೀನಿ. ಮನೆಗೆ ಬಂದ ನಂತರ ಹೊಟ್ಟಿಗೆ ನಿನಗೆ ಅನ್ನ ಕುದಿಸಿ ಹಾಕಿದೀನಿ. ಮೈ ಮೇಲಿನ ಬಟ್ಟೆ ಒಗೆದು ತಂದು ಕೊಟ್ಟಿದ್ದೀನಿ. ಇದನ್ನೆಲ್ಲ ಲೆಕ್ಕ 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 ಹಾಕಿ ನೋಡಿದ್ರೆ ಆದ ಲಕ್ಷದ ಮ್ಯಾಲ ಆಗತೈತಿ. ಹೇಳಾಕ ಬಂದಾಳಿಗೆ ದೊಡ್ಡದಾಗಿ ಹೇಳಾಕ ನಾನು ಮಾಡಿದೈತೇನು?
ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಕತ್ತಿ. ನನಗ ಅನ್ನ ಹಾಕಿದ ಖರ್ಚು ಹೇಳಕತ್ತಿಯನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸೇ ಹೋಗ್ತೀನೋ ಯಪ್ಪ, ನಿನ್ನ ಋಣ ತೀರ್ಸೇ ಹೋಗ್ತೀನಿ.
ತೀರಸ್ತಿ ತೀರಸ್ತಿ.
ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು. ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರಿಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನಾ ಸತ್ರು ನಿನ್ನ ಋಣ ತೀರಿಸಿ ನಾ ಹೋಗ್ತೀನಪ್ಪ, ಹೋಗ್ತೀನಿ. ಮಗನ, ಮೂರ್ ದಿನ ಆತಪ್ಪ ಊಟ ಮಾಡಿ, ಹೊಟ್ಟೆ ಬಹಳ ಹಸಿಗತ್ತಪ್ಪ. ನನ್ನ ಸೊಸೆ ಕಡೆಯಿಂದ
ಅಯ್ಯೋ ರೀ, ನಿಮ್ಮ ಅವ್ವಗ ಹೊಟ್ಟೆ ಹಸ್ದೈತಂತ ಹಾಕ್ಬೇಕಂದ್ರ ನನ್ನ ಮನೆಯಾಗ ಅನ್ನ ಬೇರೆ ಇಲ್ಲ. ಹೆಂಗೋ ನಮ್ಮ ಮನ್ಯಾಗ ಒಂದು ನಾಯಿ ಐತಲ್ರಿ, ಅದಕ್ಕ ಅಂತ ಹೇಳಿ ಹಾಕೇನಿ. ಅದು ಹಳಿಸಿ ಮೂರು ದಿನ ಆಗೇತಿ. ತಗೊಂಡು ಬರ್ತನು, ತಿಂದು ಹೋಳಾಗಿ ಹೋಗಾಕತ್ತಿ ಅಂತ.
ಮಕ್ಕಳಿಗಾಗಿ ಯಾರು ಆಸ್ತಿ ಮಾಡಬೇಡ್ರಪ್ಪ, ಮಾಡಬೇಡ್ರಿ. ಮಕ್ಕಳನ್ನ ಈ ದೇಶಕ್ಕೆ ಆಸ್ತಿ ಮಾಡ್ರಿ, ಇಲ್ಲಂದ್ರ ನನಗ ಬಂದ ಸ್ಥಿತಿ ನಿಮಗ ಬಂದ್ರು ಬರ್ಬೋದು, ಬಂದ್ರು ಬರ್ಬೋದು. ಅವ್ವ ಅಣ್ಣ, ಮೂರು ದಿನ ಆತಪ್ಪ ಊಟ ಮಾಡಿ, ಹೊಟ್ಟೆ ಬಹಳ ಹಸಕತ್ತದ್ರಪ್ಪ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ರಪ್ಪ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ದೇಡು ಶಿವನೇ, ಕಾಸೊಂದು ದೇಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ದೇಡು ಶಿವನೇ, ಕಾಸೊಂದು ದೇಡು ಶಿವನೇ. ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಲಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ. ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ನೀವೇ ದೂರಾದರಿ ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯ ತಂದೆ, ಕಾಸೊಂದು ದೇಡು ಶಿವನೇ, ಕಾಸೊಂದು ದೇಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಗಣಿಯ ಓರಲ್ಲಿ, ಈ ನಮ್ಮ ನಾಡಿನಲ್ಲಿ ಗಣಿಯ ಗ್ರಾಮದಲ್ಲಿ.
ಬಂಗಾರ ಬೆಳ್ಳಿ ಬಲ್ಲೆ ಹೇಗೆಂದು ಬೇಡಲಿ, ಬಂಗಾರ ಬೆಳ್ಳಿ ಬಲ್ಲೆ ಹೇಗೆಂದು ಬೇಡಲಿ, ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ನೀವೇ ದೂರಾದರಿ ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಪರಮಾನೆ ತಾಯಿ ತಂದೆ, ಕಾಸೊಂದು ದೇವು ಶಿವನೇ, ಕಾಸೊಂದು ದೇವು ಶಿವನೇ, ಕಾಸೊಂದು ದೇಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾನು ನನ್ನ ದೇವರು ಹುಡ್ಕೊಂಡು ಹೋಗ್ತೀನಿ, ನನ್ನ ಗಂಡನ ಹುಡ್ಕೊಂಡು ಹೋಗ್ತೀನಿ ರೀ. ಅವತ್ತು ನೀವು ನನಗೊಂದು ಮಾತು ಹೇಳಿದ್ರಿ, ಈ ಮನೆಯಲ್ಲಿ ನಿನಗೆ ನೋವಾಗುವಂತ ಏನೇ ಘಟನೆ ನಡೆದ್ರು ನಾನಿದ್ದಲ್ಲಿಗೆ ಬಂದ್ಬಿಡು ಅಂತ. ನಾನು ಬರ್ತಾ ಇದ್ದೇನ್ರಿ, ಇನ್ಯಾವತ್ತೂ ನಿಮ್ಮ ಮಾತು ಮೀರೋದಿಲ್ಲ.
ಆ
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ರಯ್ಯ, ಕ್ಷಮಿಸ್ಬಿಡಿ.
ಆ.
ಬರ್ತಾ ಇದ್ದೇನ್ರಿ.
ಆ.
ಬರ್ತಾ ಇದ್ದೇನೆ.